ಅರಿ, ನಿಮಗೆ ಗೊತ್ತಾ, ಚನ್ನಬಸಪ್ಪನ ಅಂಗಡಿಯಲ್ಲಿ ಡಮ ಡಮಕ ಇದೆ ಅಂತೆ.
ಹೌದಾ? ನನಗೆ ಗೊತ್ತೇ ಇದ್ದಿದ್ದಿಲ್ಲ.
ಅರಿ, ರಿಯಾ ಇದ್ದಾಳಲ್ಲ, 20 ಸೀರೆ ತಗೊಂಡಿದ್ದಾಳೆ.
ರೀ, ಹೌದಾ? 20 20 40 ಆಗುತ್ತಲ್ಲ.
ಅರಿ, ಅವಳಿಗೆ ದುಡ್ಡು ಕಡಿಮೆ, ಸಖತ್ ದುಡ್ಡಿಟ್ಟಿದ್ದಾನೆ ಅವ್ರ ಗಂಡ.
ಸ್ಟಾರ್ಟ್.
ನಿಮಗೆ ಗೊತ್ತಾ, ಚನ್ನಬಸಪ್ಪನ ಅಂಗಡಿಯಲ್ಲಿ ಡಬಲ್ ಧಮಾಕ ಇದೆ ಅಂತೆ.
ನೀನು ಹೇಳಿ ಇವಾಗ.
ಅರಿ.
ರೀ ಅನ್ನೋ, ರೀ ರೀ.
ಹಾಂ, ಮಾತಾಡು.
ಅರಿ ಅಲ್ಲ, ರೀ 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 ಅಂತ.
ಹ್ಞೂ.
ಅರಿ.
ಅರಿ ಎಲ್ಲ ಬರೀ ರೀ. ಹೇಳೀಗ. ಹ್ಞೂ, ಹೇಳಿ.
ರೀ.
ಹೇಳವಾ.
ಅರಿ.
ನಿಮಗೆ ಗೊತ್ತಾ?
ಹ್ಞೂ, ಹೇಳಿ. ಹೇಳಿ.
ಅರಿ, ನಿಮಗೆ ಗೊತ್ತಾ, ಚನ್ನಬಸಪ್ಪನ ಅಂಗಡಿಯಲ್ಲಿ ಡಮ ಡಮಕ ಇದೆ ಅಂತೆ.
ಡಮ ಅಲ್ಲವ, ಡಬಲ್.
ಡಬಲ್ ಧಮಾಕ ಇದೆ ಅಂತೆ.
ಡಬಲ್ ಧಮಾಕ.
ಡಬಲ್
ತಡಿ, ಈಗ ಹರ್ಷ ಹೇಳ್ತಾಳೆ ನೋಡಿ. ಹೇಳು.
ರೀ, ನಿಮಗೆ ಗೊತ್ತಾ, ಚಂಬಸಪ್ಪ ಅಂಗಡಿಯಲ್ಲಿ ಡಬಲ್ ಧಮಾಕ ಇದೆ.
ಹೌದಾ?
ಇನ್ನೊಂದ್ಸರಿ, ಇನ್ನೊಂದ್ಸರಿ, ರೆಡಿ.
ರೀ, ನಿಮಗೆ ಗೊತ್ತಾ, ಚಂಬಸಪ್ಪ ಅಂಗಡಿಯಲ್ಲಿ ಡಬಲ್ ಧಮಾಕ ಇದೆ ಅಂತೆ.
ಹೌದಾ? ನನಗೆ ಗೊತ್ತೇ ಇದ್ದಿದ್ದಿಲ್ಲ.
ಆ ರಿಷಾ ಇದ್ದಾಳಲ್ಲ, ಅವಳು 20 ಸೀರೆ ತಗೊಂಬಂದಿದ್ದಾಳಂತೆ.
ಅಂದ್ರೆ 20 20 40 ಸೀರೆ ಆಗುತ್ತೆ ಅವಳಿಗೆ.
ಹೌದು.
ನಿಮಗೆ ಗೊತ್ತಾ, ಚನ್ನಬಸಪ್ಪನ ಅಂಗಡಿಯಲ್ಲಿ ಡಬಲ್ ಧಮಾಕ ಇದೆ ಅಂತೆ.
ಹೌದಾ? ನನಗೆ ಗೊತ್ತೇ ಇದ್ದಿದ್ದಿಲ್ಲ.
ಮತ್ತೆ ಆ ರಿಷಾ ಇದ್ದಾಳಲ್ಲ, ಅವಳು 20 ಸೀರೆ ತಂದಿದ್ದಾಳಂತೆ.
ಹೌದಾ? 20 20 40ಆಯ್ತು.
ಅವಳಿಗೇನ್ರಿ, ಅವನ ಗಂಡ ಸಖತ್ತ ದುಡ್ಡು ಮಾಡಿದಂತ ಅಂತಾಳೆ.
ಅವಳಿಗೆ ತಗಂತಾನೆ.
ಅಯ್ಯೋ, ಮಿಸ್ ಹೊಡಿತು. ಅರಿ, ಅವಳಿಗೆ ದುಡ್ಡು ಕಡಿಮೆ, ಸಖತ್ ದುಡ್ಡಿಟ್ಟಿದ್ದಾನೆ ಅವ್ರ ಗಂಡ. ಅರಿ, ಅವಳಿಗೆ ದುಡ್ಡು ಇಷ್ಟು.
ರೀ, ನಿಮಗೆ
ಅವಳಿಗೇನು ಕಡಿಮೆ ಇದೆಯಾ? ಅವ್ರ ಗಂಡ ಸಖತ್ತ ಮನೆ ದುಡ್ಡು ಇಟ್ಟಿದ್ದಾನೆ.
ರೀ, ಅವಳಿಗೇನು ಕಡಿಮೆನಾ? ಅವ್ರ ಗಂಡ ಹತ್ರ ದುಡ್ಡು ಇಷ್ಟು ತಗೊಂಡಿದೆ.
ಹೌದಾ?
ಹ್ಞೂ.
ಅವ್ರ ಮನೆಯಲ್ಲಿ
ಹೇಳವ.
ಅವ್ರ ಮನೆಯಲ್ಲಿ ದುಡ್ಡು ಸಖತ್ ಇಟ್ಟಿದ್ದಾನೆ.
ಯಾರು?
ಅವ್ರ ಗಂಡ.
ಹಂಗಂತ ಹೇಳು.
ಹೇಳಿದ್ನಲ್ಲ.
ಹೇಳು, ಈಗ ಹೇಳು ಮತ್ತೆ. ರೆಡಿ, ಹೇಳಮ್ಮ.
ಏನನ್ನ ಫಸ್ಟ್ ನೀವು ಮಸ್ತ್ ನಾನು ಹೇಳಿದ್ರು.
ಹೇಳ.
ಹೇಳ್ರಿ ನೀವು ಒಂದು ಟೈಮ್.
ರೀ, ಅವಳಿಗೇನು ಕಡಿಮೆ ರೀ, ಅವ್ರ ಗಂಡ ಮನೇಲಿ ಸಖತ್ ದುಡ್ಡಿಟ್ಟಿದ್ದಾನೆ.
ಅರಿ, ಅವಳಿಗೆ ಕಡಿಮೆ ರೀ, ಅವ್ರ ಮನೆಗೆ ಸಕ್ಕ ದುಡ್ಡು ಇಟ್ಟಿದ್ದಾನೆ ಅವ್ರ ಗಂಡ.
ಹೌದಾ? ನಂಗೆ ಗೊತ್ತಿದ್ದಿಲ್ಲ.
ಹ್ಞೂ.
ದಾವಣಗೆರೆ ಪ್ರತಿಗಳಿಗೆ ಸಹಕರಿಸಿ. ದಾವಣಗೆರೆ ಪ್ರತಿಗಳಿಗೆ ಸಹಕರಿಸಿ.
ದಾವಣಗೆರೆಯ ಪ್ರತಿಭೆಗಳಿಗೆ ಸಹಕರಿಸಿ.
ದಾವಣಗೆರೆಯ ಪ್ರತಿಗಳಿಗೆ ಸಹಕರಿಸಿ.
ದಾವಣಗೆರೆಯ ಪ್ರತಿಭೆಗಳಿಗೆ ಸಹಕರಿಸಿ.
ದಾವಣಗೆರೆಯ ಪ್ರತಿಭೆಗಳಿಗೆ ಸಹಕರಿಸಿ. ದಾವಣಗೆರೆಯ ಪ್ರತಿಭೆಗಳಿಗೆ ಸಹಕರಿಸಿ.